ಈ ಮೂಲಕ ತಮ್ಮ ಹತ್ರ ವಿನಂತಿಸುವುದೇನೆಂದರೆ, ನಾವು ಬಂಡೆ ಸಾಹೇಬನ್ನು, ಮಲ್ಲಿಕಾರ್ಜುನ ಬಂಡೆ ಜೀವನ ಚರಿತ್ರೆ ಮೂವಿ, ಕನ್ನಡ ಮೂವಿ ಮಾಡಿದ್ದೀವಿ. ಇದೇ ತಿಂಗಳ 16ನೇ ತಾರೀಕು ನಾವು ಗುಲ್ಬರ್ಗ ಮತ್ತೆ ರಾಜ್ಯಾದ್ಯಂತ ರಿಲೀಸ್ ಮಾಡ್ತಾ ಇದ್ದೀವಿ. ಅವರು ಜೀವನ, ನಿಜ ಜೀವನ ಯಾವತ್ತು ಬಾಲ್ಯದಿಂದ ಅವೆಲ್ಲನೂ ಪ್ರಯತ್ನ ಮಾಡಿದ್ದೀವಿ ಆದಷ್ಟು ನೈಜ ಘಟನೆ ತೋರಿಸ್ಲಿಕ್ಕೆ. ತಾವೆಲ್ಲರೂ ಥಿಯೇಟರ್ನಲ್ಲಿ ಬಂದು ನೋಡಿ ನಮ್ಗೆ ಆಶೀರ್ವಾದ ಮಾಡ್ಬೇಕು ಅಂತೇಳಿ ನಮಸ್ಕಾರ ಮಾಡ್ತೀವಿ.
ಸರ್, ಚಿತ್ರೀಕರಣ ಎಲ್ಲೆಲ್ಲಿ ಮಾಡಿದ್ರಿ?
ಗುಲ್ಬರ್ಗಾದಲ್ಲಿ ನಾವು 80% ಗುಲ್ಬರ್ಗ ಮಾಡಿದ್ದೀವಿ ಸರ್. ಒಂದು ಶಿವಮೊಗ್ಗದಲ್ಲಿ ಒಂದು 3 ದಿನ ಮಾಡಿದ್ದೀವಿ, ಒಂದು 6-7 ಡೇಸ್ ಬೆಂಗಳೂರಲ್ಲಿ ಮಾಡಿದ್ದೀವಿ ಸ್ಟುಡಿಯೋ.
ಅವ್ರ ಊರಲ್ಲಿ ಏನಾದ್ರು ಮಾಡಿದ್ರ?
ಸರ್, ಊರಲ್ಲಿ ಏನು ಹೋಗ್ಲಿಲ್ಲ ಸರ್ ಅವ್ರ ಬಾಲ್ಯದಲ್ಲಿ ನಾವು. ಬಟ್ ಅವ್ರು ಇದು ಸಮಾಜದಲ್ಲಿ ಹೋಗಿ ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ, ಪೂಜೆ ಮಾಡ್ಬೇಕು, ಅಲ್ಲಿಂದನೇ ತಗೊಂಡ್ ಬಂದ್ವಿ ಸರ್ ಫಸ್ಟ್ ಬಂದು.
ಕಲಾವಿದರ ಬಗ್ಗೆ ಹೇಳ್ರಿ, ಕಲಾವಿದರು.
ಕಲಾವಿದರು ನಮ್ಮಲ್ಲಿ ಮಲ್ಲಿಕಾರ್ಜುನ ಬಂಡೆ ಪಾತ್ರ ಸಂತೋಷ್ ರಾಮ್ ಅಂತ ಒಂದು ಶಿವಮೊಗ್ಗದ ಯುವಕ ಮಾಡ್ತಾ ಇದ್ದಾರೆ ಸರ್. ಈಗ ಆಲ್ರೆಡಿ ಅವರು ನಾಲ್ಕೈದು ಸಿನಿಮಾ ಮಾಡಿದ್ದಾರೆ. ಈಗ ಇದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಮಾಡ್ತಾ ಇದ್ದಾರೆ. ಹೋಲಿಕೆ ಇದೆ ಅಂತ ಹೇಳಿ ನಾವು ಅವ್ರಿಗೆ ಕೊಟ್ಟಿದ್ದೀವಿ ಅವಕಾಶ. ಚೆನ್ನಾಗಿ ಮಾಡಿದ್ದೀವಿ ಸರ್, ಮೂವಿ ಮಾತ್ರ ಚೆನ್ನಾಗಿ ಬಂದಿದೆ.
ಸ್ಥಳೀಯಕ್ಕೆ ಅವಕಾಶ ಕೊಟ್ಟೆ ಅಂದ್ರೆ ಒಳ್ಳೇದು.
ನಾವು ಸ್ಥಳೀಯರು ಎಲ್ಲರೂ, ಅವ್ರು ಹೀರೋ ಮತ್ತು ಹೀರೋಯಿನ್ ಬಿಟ್ರೆ ಎಲ್ಲರೂ ಸ್ಥಳೀಯರು ಇದೀವಿ ಸರ್. ನನ್ನ ಹಿಡಿದ್ರೆ ಹೀರೋಯಿನಿ ಕಾವ್ಯ ಭಾರದ್ವಾಜ್ ಅಂತ ಹೇಳಿ ಇಲ್ಲೇ ಇದ್ದಾರೆ ನೋಡಿ ಸರ್.
ಹೀರೋಯಿನ್ ಯಾರು?
ಮಲ್ಲಮ್ಮನ ಪಾತ್ರ ಮಾಡಿದ್ದಾರೆ, ಮಲ್ಲಿಕಾರ್ಜುನ ಬಂಡೆ ಸಾಹೇಬ್ ಮಿಸಸ್ ಪಾತ್ರ ಮಾಡಿದ್ದಾರೆ. ಇವ್ರಿಬ್ರು ಬಿಟ್ರೆ ನಾವೆಲ್ಲರೂ ಸ್ಥಳೀಯ ಕಲಾವಿದರೇ ಇದೀವಿ ನಾವು. ನಾನು ಇದರಲ್ಲಿ ಐದು ಪಾತ್ರ ಮಾಡಿದ್ದೀನಿ. ವೀರಣ್ಣ ಕೊರಳಿ ನಮ್ಮ ಕಾಲಪಾತ್ರ ವಿಲನ್ ಪಾತ್ರ ಮಾಡಿದ್ದಾರೆ. ಇಲ್ಲಿ ನಮ್ಮಲ್ಲಿ ಒಂದು ಡಾನ್ಸ್ ಇದೆ ಸರ್, ಅದ್ರಲ್ಲಿ ಒಂದು ಇದು ಅಲಿಶಾ ಅಂತ ಹೇಳಿ ಮಂಗಳೂರಿನವರು, ಅವರು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೇ ಗುಲ್ಬರ್ಗದಲ್ಲಿ ಶೂಟ್ ಮಾಡಿದ್ವಿ ಸರ್. ಇಲ್ಲೇ ಗುಲ್ಬರ್ಗದಲ್ಲಿ, ಟೋಟಲಿ ಗುಲ್ಬರ್ಗದಲ್ಲಿ ಶೂಟ್ ಮಾಡಿ ಶರಣಬಸವೇಶ್ವರ ಗುಡಿ ಮಾಡಿದ್ದೀನಿ. ಯೂನಿವರ್ಸಿಟಿ ತಗೊಳ್ರಿ ನೀವು, ವಲ್ಲಭಾಯ್ ಪಟೇಲ್ ಚೌಕು, ನಮ್ಮ ಹೀರಾಪುರ ಅಂಬೇಡ್ಕರ್ ಸರ್ಕಲ್, ಆಮೇಲೆ ಗಂಜು, ಈ ಕಡೆ ಎಲ್ಲ ಮಾಡಿದ್ವಿ ಸರ್, ಮ್ಯಾಕ್ಸಿಮಮ್ ಮಾಡಿದ್ವಿ ಸರ್. ಈ ಕರ್ನಾಟಕದ ಒಂದು 60ರಿಂದ ಒಂದು 70 ಥಿಯೇಟರ್ ಆಗ್ತದೆ ಸರ್. ಜಾಸ್ತಿ ನಾವು ಫೋಕಸ್ ಅಂದ್ರೆ ಉತ್ತರ ಕರ್ನಾಟಕ ಮಾಡಿದ್ವಿ ಸರ್. ಹುಬ್ಬಳ್ಳಿ ಧಾರವಾಡದಿಂದ ಈಚೆ ಕಡೆ ಜಾಸ್ತಿ. ಬೆಂಗಳೂರಲ್ಲಿ ಒಂದು 10 ಥಿಯೇಟರ್ ಮಾಡಿದ್ವಿ ಸರ್ ಬೆಂಗಳೂರಲ್ಲಿ.
ಇಲ್ಲಿ ಗುಲ್ಬರ್ಗದಲ್ಲಿ ಯಾವ ಥಿಯೇಟರ್?
ಶೆಟ್ಟಿ ಮಲ್ಟಿಪ್ಲೆಕ್ಸ್ ಮತ್ತು ಸಂಗಮ್ ಥಿಯೇಟರ್ ಸರ್. ಸಂಗಮ್ ಥಿಯೇಟರ್ ಮೇನ್ ಮಾಡ್ಕೊಂಡಿದ್ದೀವಿ, ಮಾಡ್ತಾ ಇದೀವಿ ಸರ್. ಆಮೇಲೆ ಸರ್, ಆಮೇಲೆ ಈ ಇವತ್ತು ಇವ್ರು ಬರ್ಬೇಕಾಗಿತ್ತು, ನಮ್ಮ ಕೂಡಲ ಸಂಗಮ ಜಯಮೃತ ಸ್ವಾಮಿಗಳು. ಅವರು ನಿನ್ನೆ ಮಾತು ಕೊಟ್ಟಿದ್ದಾರೆ. ಅದನ್ನೇ 16ನೇ ತಾರೀಕು ಬೆಳಿಗ್ಗೆ 5:30ಗೆ ಬಂದು, ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ನಾನು ಪೂಜೆ ಮಾಡ್ತೀನಿ, ಏನು ಇದು ಮಾಡ್ಕೋಬೇಡ್ರಿ ಅಂತ ಹೇಳಿದ್ದಾರೆ ಸರ್. ಅದೊಂದು ಸ್ವಲ್ಪ ತಾವು ಬಿತ್ತರ ಮಾಡಿ ಚೆನ್ನಾಗಿದೆ.
ಪ್ರೇಮ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಭಾರದ್ವಾಜ್ ಅಂತ, ಪ್ರಾಪರ್ ತುಮಕೂರು. ಈ ಬಂಡೆ ಸಾಹೇಬ್ ಫಿಲಮ್ ಅಲ್ಲಿ ನಾನು ಮಲ್ಲಿಕಾರ್ಜುನ್ ಬಂಡೆ ಅವ್ರ ವೈಫ್, ಅಂದ್ರೆ ಮಲ್ಲಮ್ಮ ಬಂಡೆ ಅವ್ರ ಕ್ಯಾರೆಕ್ಟರ್ನ ನಾನು ಮಾಡಿದೀನಿ. ತುಂಬಾ ಚೆನ್ನಾಗಿ ಮಾಡಿದೀನಿ. ಆದಷ್ಟು ಉತ್ತರ ಕರ್ನಾಟಕ ಭಾಷೆ ಕಲ್ತ್ಕೊಂಡು, ಅವ್ರ ಬಗ್ಗೆ ತಿಳ್ಕೊಂಡು ಆ ಕ್ಯಾರೆಕ್ಟರ್ನ ಆದಷ್ಟು ನಿಭಾಯಿಸಿದೀನಿ. ಮೇ 16ನೇ ತಾರೀಕು ನಮ್ಮ ಸಿನಿಮಾ ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗ್ತಿದೆ. ನಮ್ಗೆ ಎಲ್ರೂ ಸಪೋರ್ಟ್ ಬೇಕೇ ಬೇಕು. ಆದಷ್ಟು ಸಿನಿಮಾ ನೋಡಿ, ಥಿಯೇಟರ್ ಅಲ್ಲೇ ನೋಡಿ, ನಮ್ಗೆ ಸಪೋರ್ಟ್ ಮಾಡಿ.
ಮೇಡಮ್, ಆ ಸಿನಿಮಾದಲ್ಲಿ ಒಂದು ಎಮೋಷನಲ್ ಕ್ಯಾರೆಕ್ಟರ್?
ಖಂಡಿತ ಇದೆ. ಒಂದ್ ಮಾತು ಹೇಳ್ಬೇಕಂದ್ರೆ, ಕ್ಲೈಮ್ಯಾಕ್ಸ್ ಅಲ್ಲಿ ನನ್ನ ನೋಡಿ ಅತ್ಕೊಂಡ್ ಬರ್ತಾರೆ ಜನ, ಇದನ್ನೊಂದು ಹೇಳ್ಬೋದು.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಲೈಕ್ ತುಂಬಾ ಮೆಚೂರ್ಡ್ ಕ್ಯಾರೆಕ್ಟರ್. ನನ್ನ ಏಜಿಗೆ ಅದು ತುಂಬಾ ದೊಡ್ಡದಾಯ್ತು. ನನ್ ಕೈಲಿ ಆದಷ್ಟು ನಾನು ಪ್ರಯತ್ನ ಮಾಡಿ ತುಂಬಾ ಚೆನ್ನಾಗಿ ಮಾಡಿದೀನಿ. ನಾನು ಅಷ್ಟು ಚಿಕ್ಕ ಹುಡುಗಿ ಅಂತಾನು ಅದ್ರಲ್ಲಿ ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿ ನನ್ನ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಮೇಡಮ್, ಮೊದಲ ಸಿನಿಮಾ?
ಇಲ್ಲ, ಇದು ಆಕ್ಚುಲಿ ಶೂಟಿಂಗ್ ಆದಾಗ ಇದು ಎರಡನೇ, ಇದು ಫಸ್ಟ್ನೇ ಸಿನಿಮಾ. ಬಟ್ ರಿಲೀಸ್ ಒಂದು ಮುಂಚೆನೆ ಆತ್ಮ ಅಂತ ಆಗಿದೆ. ಹೇಳ್ಬೇಕಂದ್ರೆ ಇದೇ ಮೊದಲನೇ ಸಿನಿಮಾ.
ಆಫರ್ ಬಂದಾಗ ಏನು ಅನ್ಸುತ್ತೆ?
ಲೈಕ್ ಅಂದ್ರೆ ಮುಂಚೆ ಸಿನಿಮಾ ಓಕೆ, ಆಡಿಷನ್ ಅಟೆಂಡ್ ಮಾಡಿದೆ, ಓಕೆ ಮಾಡಿದ್ರು. ಅವತ್ತೇನು ಅಂತಿರ್ಲಿಲ್ಲ. ಬಟ್ ಈ ಕ್ಯಾರೆಕ್ಟರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ, ಓ, ಹೆಂಗಪ್ಪ ಮಾಡೋದು ಇಷ್ಟು ಮೆಚೂರ್ಡ್ ಕ್ಯಾರೆಕ್ಟರ್ ಅಂತ ಅನ್ಸಿತ್ತು. ಬಟ್ ಓಕೆ, ಪ್ರಾಕ್ಟೀಸ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದೀನಿ.
ಕೊನೆಯದಾಗಿ ಏನ್ ಹೇಳಲಿಕ್ಕೆ ಇಷ್ಟ?
ಏನಿಲ್ಲ, ಹೊಸ ತಂಡ, ಆದಷ್ಟು ಸಪೋರ್ಟ್ ಮಾಡಿ. ಅಲ್ಲಿಂದ ಇಲ್ಲಿ ಉತ್ತರ ಕರ್ನಾಟಕ ಜನ ಸಪೋರ್ಟ್ ಮಾಡ್ತಾರೆ ಅಂತ ನಾವ್ ಇಲ್ಲಿ ಬಂದು ಸಿನಿಮಾ ಮಾಡ್ತಾ ಇದ್ದೀವಿ. ಎಲ್ರೂ ಸಪೋರ್ಟ್ ಬೇಕೇ ಬೇಕು, ಸಪೋರ್ಟ್ ಮಾಡಿ ಅಷ್ಟೇ.
ನಮಸ್ತೆ, ನಾನು ನಿಮ್ಮ ಅಲಿಶಾ. ಸೊ ನಂದು ಇದು ಅರೌಂಡ್ 220 ಮೂವೀಸ್ ಆಗಿದೆ. ಸೊ ಇದು ಈ ಮೂವಿ ಮಾಡುವಾಗ maybe it was around 200 movies, so I am so happy. ಇದರದ್ದು main important pillar of this movie, according to me, is my producer. And producer sir ಇದರಲ್ಲಿ ಕಾಮನ್ ಆಗಿ ಎಲ್ಲ technician, post production work, pre production work ಎಲ್ಲ ಮಾಡಿದ್ದಾರೆ. That is a very big thing really movie ಇಂಡಸ್ಟ್ರಿಯಲ್ಲಿ. ಆ್ಯಂಡ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ನಂದು ಸಾಂಗ್ ಹ್ಯಾಸ್, ನಾನು ಇದರಲ್ಲಿ ಒಂದು ಲೀಡ್ ಸಾಂಗ್ ಮಾಡ್ತಾ ಇದ್ದೀನಿ, ಐಟಮ್ ಸಾಂಗ್. ಸೊ ಅದರಲ್ಲಿ ಕೊರಿಯೋಗ್ರಾಫರ್ ಮತ್ತೆ ನನ್ನ ಕೋ ಡ್ಯಾನ್ಸರ್ಸ್ ಅನ್ನು, ಟೆಕ್ನಿಷಿಯನ್ ಟೀಮ್ ಅನ್ನು and all my channel people ಮತ್ತೆ ಎಲ್ಲರಿಗೆ ಪ್ಲೀಸ್, ಈಗ ತನಕ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ಈ ಮೂವಿಯನ್ನು ಪ್ಲೀಸ್ ಸಪೋರ್ಟ್ ಮಾಡಿ.
ಎಷ್ಟು ಸಾಂಗ್ ಇದೆ ಮೇಡಮ್?
ನಂದು ಒಂದೇ ಸಾಂಗ್ ಇರೋದು ಈ ಮೂವಿಯಲ್ಲಿ.